ರಾತ್ರಿ ಹನ್ನೆರಡು ಗಂಟೇಲಿ ಫೋನ್ ಮಾಡಿದಾಗ್ಲೂ ಮೇಡಮ್ಮು ಮೇಡಮ್ ಎಲ್ಲ ಓಕೆ ಮೇಡಮ್ ಬಾಸ್ ಓಕೆ ಬಾಸ್ ಅಂತ ನಮಗೆ ಸಪೋರ್ಟ್ ಮಾಡಿದ ಕೃಷ್ಣ ಇವರು ಶ್ರೀರಸ್ ಲೂನಾ ಮ್ಯಾನೇಜರು ಆಮೇಲೆ ಇನ್ನೇನೇನು ಹಾಗೆ ಹಂಗೆ ಹೇಳುವ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಎಲ್ಲಾನು ಕೂಡ ಸೊ ಇದು ನಮ್ಮ ಗೋಸ್ಟಿನ ತಂಡ ಮನ್ನಾ ಮೊಬೈಲ್ ಯಾರ ನಾನು ಮುಂದೆ ಎಲ್ಲರಿಗೂ ನಮಸ್ಕಾರ ಮೊದಲನೆಯದಾಗಿ ಎಲ್ರು ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು ಒಂದ್ ಸ್ವಲ್ಪ ಟೆನ್ಷನ್ ಆಗ್ತಾ ಇವೆ ಯಾಕೆಂದ್ರೆ ಇವತ್ತು ಒಂದು ಬೇರೆ ಒಂದು ಜವಾಬ್ದಾರಿ ಇದರಲ್ಲಿ ಈ ಕಡೆ ನಿಂತ್ಕೊಂಡು ಮಾತಾಡುವಾಗ ಸ್ವಲ್ಪ ಟೆನ್ಷನ್ ಆಗ್ತಾ ಇದೆ ಆದ್ರೆ ಮಾಧ್ಯಮದವರು ನನ್ನ ಅನಂತ ಅನಂತ ವಂದನೆಗಳು ನಾನು ನನ್ನ ಕೆರಿಯರ್ ಶುರು ಮಾಡ್ದಾಗ್ಲಿಂದ ಇವತ್ತಿನವರೆಗೂ ಅದೇ ರೀತಿ ಪ್ರೀತಿ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದೀರ ಈಗ ಇದೊಂದು ಚಿಕ್ಕ ಅಟೆಂಪ್ಟ್ ಟ್ರೈ ಮಾಡಿದ್ದೀನಿ ಸೊ ಅದಕ್ಕೂ ಗೋಸ್ಟ್ ಅದಕ್ಕೂ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಬೆಂಬಲ ಈ ಒಂದು ನನ್ನ ಹೊಸ ಜರ್ನಿನಲ್ಲಿ ಜೊತೆಗೆ ಹಿರಿಯರು ಇದೀರ ನಿಮ್ಮೆಲ್ಲರೂ ಬ್ಲೆಸಿಂಗ್ಸ್ ಬೇಕು ಅಂತ ಕೇಳ್ಕೊತೀನಿ ನನ್ನ ನನ್ನ ಮೇಲೆ ಮಾತ್ರ ಅಲ್ಲ ನನ್ನ ಇಡೀ ಟೀಮ್ ಅಲ್ಲಿ ಏನೋ ಒಂದು ಐಡಿಯಾ ಬಂತು ಮಾಡೋಣ ಅಂತ ಸೊ ಹಾಗಾಗಿ ಈ ಎಫರ್ಟ್ ಅದಕ್ಕೆ ಮುಖ್ಯ ಕಾರಣ ಹೇಳಲೇಬೇಕು ನನ್ನ ಇಡೀ ಶ್ರೀರಸ್ತು ಟೀಮ್ ಯಾಕೆಂದ್ರೆ ಶ್ರೀರಸ್ತು ಆಗಿಲ್ದೇ ಇದ್ರೆ ಇವತ್ತು ಖಂಡಿತವಾಗ್ಲೂ ನಾನು ಈ ಓದಿದೆ ಅಟೆಂಪ್ಟ್ ಮಾಡ್ತಾ ಇರ್ಲಿಲ್ಲ ಸೊ ಥ್ಯಾಂಕ್ ಯು ಯುಪು ಕೃಷ್ಣ ಎಂಟೈರ್ ಟೀಮ್ ಅಂಡ್ ಅಫ್ಕೋರ್ಸ್ ನನ್ನ ಎಲ್ಲ ಕ್ವಾರ್ಟರ್ಸ್ಗಳು ಅಷ್ಟೇ ಅಹ್ ಅವ್ರಗಳ ಜೊತೆ ಇರೋಷ್ಟು ಹೊತ್ತು ಒಂಥರ ಒಂದು ಒಂದು ಹೊಸ ಹುಮ್ಮಸ್ಸು ಹೊಸ ಹುರುಪು ಅಂಡ್ ಯಾವಾಗ್ಲೂ ಖುಷಿ ಖುಷಿಯಾಗಿರುತ್ತೆ ಜೊತೆಗೆ ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ಆ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ ಅದರ ಒಂದು ಪಾಸಿಟಿವಿಟಿ ಸೊ ಥ್ಯಾಂಕ್ ಯು ಎಲ್ರಿಗೂ ಮತ್ತೊಮ್ಮೆ ಮಾಧ್ಯಮದವ್ರು ನನ್ನ ಧನ್ಯವಾದಗಳು ಆಸೆಗಳು ತುಂಬಾ ಇದೆ ಆದ್ರೆ ಏನಂತಾರೆ ಇನ್ನು ಅಷ್ಟು ಮಟ್ ಒಂದು ಇಡೀ ಸಿನಿಮಾ ಪ್ರೊಡ್ಯೂಸ್ ಮಾಡೋಷ್ಟು ಇನ್ನೂ ಇಲ್ಲ ಈಗೇನೋ ಚಿಕ್ಕದಾಗಿ ಶುರು ಮಾಡಿದೀನಿ ನೋಡೋಣ ನಾನು ಆಗ್ಲೇ ಹೇಳ್ದಂಗೆ ನಿಮ್ಮೆಲ್ಲರ ಬೆಂಬಲ ಜೊತೆಗೆ ನಮ್ಮ ಕರ್ನಾಟಕದ ಅಭಿಮಾನಿಗಳು ಅವ್ರು ಹೇಗೆ ಪ್ರೋತ್ಸಾಹ ಕೊಡ್ತಾರೆ ಇದುವರೆಗೂ ಪ್ರೋತ್ಸಾಹ ಕೊಟ್ಟಿದ್ದಾರೆ ಆದ್ರೆ ಈಗ ಈ ಒಂದು ಜರ್ನಿಗೆ ಯಾವ ರೀತಿ ರೆಸ್ಪಾನ್ಸ್ ಸಿಗತ್ತೆ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ ಬಟ್ ಡೆಫಿನೆಟ್ಲಿ ಆಸೆ ಅಂತೂ ಇದೆ ಆ ಒಳ್ಳೊಳ್ಳೆ ಕಂಟೆಂಟ್ ಇರುವಂತ ಶಾರ್ಟ್ ಮೂವಿನೋ ಯಾವ್ದಾದ್ರು ಆಗಿರ್ಬೋದು ಬಟ್ ಈ ಚಿತ್ರರಂಗ ನನಗೆ ಒಂದು ಜೀವನ ಕಟ್ಟಿಕೊಟ್ಟಿದೆ ಹಾಗೆ ಅದಕ್ಕೆ ಏನಾದ್ರು ಒಂದು ಚಿಕ್ಕ ಮಟ್ಟದಲ್ಲಿ ಒಂದು ಸೇವೆ ಸಲ್ಲಿಸ್ಬೇಕು ಅನ್ನೋದೊಂದು ಆಸೆ ಇದೆ ನೋಡೋಣ ಈಗ ಸದ್ಯಕ್ಕೆ ನಮ್ಗೆ ಐಡಿಯಾ ಇರೋದು ಯೂಟ್ಯೂಬ್ ಮತ್ತೆ ಕೆಲವೊಂದು ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಇದೆಯಲ್ಲ ಅಲ್ಲಿ ಹಾಕ್ಬೇಕು ಆ ಐಡಿಯಾನು ಇದೆ ಬಟ್ ಆ ಕ್ಯಾಟಗರಿನಲ್ಲಿ ಬರಬೇಕಲ್ವಾ ಬರ್ಬೇಕಲ್ವಾ ಯಾಕಂದ್ರೆ ಕೆಲವೊಂದು ಕ್ರೈಟೀರಿಯಾಸ್ ಇರುತ್ತೆ ಕೆಲವೊಂದು ಫಿಲ್ಮ್ ಫೆಸ್ಟಿವಲ್ಗೆ ಅದು ಅದು ಫುಲ್ಫಿಲ್ ಆಗುತ್ತೆ ಅಂದ್ರೆ ಡೆಫಿನೆಟ್ ಆಗಿ ಒಂದು ಸೈಕಲಾಜಿಕಲ್ ಇದಿದೆ ಥರ ಪ್ರಶ್ನೆಗಳೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಅವರು ಹೇಳಿದಾಗ ನನಗೆ ಇಷ್ಟ ಆಗಿದ್ದು ಥ್ರಿಲ್ಲರ್ ಆದ್ರೂಪ್ ಮೀನಿಂಗ್ ಇದೆ ಸೊ ಹಾಗಾಗಿ ನನಗೆ ಇಷ್ಟ ಆಯ್ತು ಯಾಕೆಂದ್ರೆ ನಾನು ಆಗ್ಲೇ ಹೇಳಿದಂಗೆ ಕಾಂಟೆಂಟ್ ಚೆನ್ನಾಗಿರ್ಬೇಕು ಒಂದು ಎಮೋಷನಲ್ ಯಾವುದೋ ಒಂದು ಎಮೋಷನ್ಸ್ ರಿಯಾಕ್ಟ್ ಆಗ್ಬೇಕಲ್ವಾ ನಾವು ನೋಡಿದಾಗ ನಮ್ಮಲ್ಲಿ ಒಂದು ಎಮೋಷನ್ ಬರ್ಬೇಕು ಅದು ಭಯ ಇರ್ಬೋದು ಖುಷಿ ಇರ್ಬೋದು ನಗು ಒಡು ಏನೇ ಆಗಿರ್ಬೋದು ಬಟ್ ಸಮಥಿಂಗ್ ಹ್ಯಾಸ್ ಟು ಒಂದು ಎಮೋಷನ್ ಫೀಲ್ ಆಗಬೇಕು ಸೊ ಹಾಗಾಗಿ ಇದರಲ್ಲಿ ಭಯ ಹುಟ್ಟಿಸುವಂಥದ್ದು ಅದು ಶಾರ್ಟ್ ಮೂವಿ ಸ್ಟಾರ್ಟ್ ಇದ್ರಲ್ಲಿರುತ್ತೆ ಇನ್ನು ಹೋಗ್ತಾ ಹೋಗ್ತಾ ಹೇಗೆ ಅವರು ಇಷ್ಟು ದೊಡ್ಡ ಬೆಳ್ದಿರಂತ ಇನ್ನು ಸಾಕಷ್ಟು ಶಾರ್ಟ್ ಮೂವೀಸ್ ಬೇರೆ ಬೇರೆ ಕ್ಯಾಟಗಲ್ ಖಂಡಿತ ಬರ್ತಾನೆ ಇರುತ್ತೆ ಮೊದಲೇ ಜಮಕ್ಕೆ ಒಬ್ಬರು ಫಾಪ್ ಲಾಸ್ ಸುರೇಶ್ಗೆ ಒಂದು ಪ್ರಶ್ನೆ ಗೋಸ್ಟ್ ಅಂತ ಒಂದು ಹೆಸರು ಯಾಕೆ ನಮ್ಮೆಲ್ಲರಲ್ಲೂ ತಲೆಯಲ್ಲಿ ಎಲ್ರಿಗೂ ಇದೆ ಅಲ್ಲ ಒಂದು ದೇವರು ಒಂದು ದೇವ ಅನ್ನೋದು ಇದೇ ಇರುತ್ತಲ್ಲ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಸೊ ನನಗೆ ಅಂದ್ರೆ ನನ್ನ ದೃಷ್ಟಿಯಲ್ಲಿ ಗೊತ್ತಿಲ್ಲ ಅದು ತಪ್ಪಿರಬಹುದು ನಾನು ಯೋಚನೆ ಮಾಡಿದ ರೀತಿಯಲ್ಲಿ ನನಗೆ ನನ್ನ ದೆವ್ವ ಹೇಳಕ್ ಹೋಗಿದ್ದಲ್ಲ ಆಕ್ಚುಲಿ ನನ್ನ ದೃಷ್ಟಿಯಲ್ಲಿ ನೆಗೆಟಿವಿಟಿ ಅನ್ನೋದು ಇಲ್ಲವೇ ಇಲ್ಲ ಅದೆಲ್ಲವೂ ಮನುಷ್ಯರ ಕಲ್ಪನೆ ಅಷ್ಟೇ ನಮಗೆ ಪ್ರಕೃತಿಯಲ್ಲಿ ಯಾವುದು ನೆಗೆಟಿವ್ ಆಗಿ ಇಲ್ಲವೇ ಇಲ್ಲ ಪ್ರಕೃತಿ ನಮ್ಗೆ ಯಾವತ್ತು ನೆಗೆಟಿವ್ ಅಲ್ಲ ಬಟ್ ನಾವು ನೆಗೆಟಿವ್ ಅನ್ನೋದೆಲ್ಲ ನಮ್ಮ ಮನಸ್ಸಲ್ಲಿರುವಂಥದ್ದು ಅಂತ ಸೊ ದೆವ್ವ ಅನ್ನೋದು ಮನಸ್ಸಿನ ಭಾವನೆ ಅಂತ ಇತ್ತು ಹಂಗಾಗಿ ದೆವ್ವ ಇಲ್ಲ ಅದು ಅದು ನಮ್ಮ ಮನಸ್ಸಿನ ಭಾವನೆ ಅನ್ನೋ ಯೋಚನೆ ಬಂತು ದೆವ್ವ ಅನ್ನೋದು ನೆಗೆಟಿವ್ ಎನರ್ಜಿ ಅಂತ ಎಲ್ಲರೂ ಮಾತಾಡ್ತೀವಲ್ವ ಸೊ ನೆಗೆಟಿವ್ ಇಲ್ಲ ಅನ್ನೋದು ನನ್ನ ಕಲ್ಪನೆ ಆಗಿತ್ತು ನನ್ನ ಕಲ್ಪನೆ ಅಲ್ಲ ನನ್ನ ನಿಲುವು ಎಲ್ಲರೂ ಒಪ್ಕೋಬೇಕು ಅಂತೇನಿಲ್ಲ ಆದ್ರೆ ನಾನು ಒಬ್ಬ ದೆವ್ವ ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ದೆವ್ವಗಳನ್ನ ನಂಬ್ತಾರಲ್ಲ ಎಲ್ಲ ರಿಲಿಜನ್ ನಲ್ಲೂ ಎಲ್ಲರೂ ದೆವ್ವ ಇದೆ ಅನ್ನೋದನ್ನೇ ವಾದ ಮಾಡುತ್ತಾರೆ ಸೊ ನನಗೆ ಹಾಗೆ ಅನ್ಸಿದೆ ಬಟ್ ಎಲ್ರಿಗೂ ಹಾಗೆ ಅನ್ಸಬೇಕಾಗಿಲ್ಲ ಅದನ್ನೇ ಅದರಲ್ಲಿ ಕೊನೆಯಲ್ಲಿ ನಾನು ಹೇಳಿದ್ದು ಕೂಡ ಆ ನನ್ನ ಪಾತ್ರ ದೆವ್ವ ಇಲ್ಲ ನೀವು ಮಾಧ್ಯಮದವರಾಗಿ ದೆವ್ವವಾಗಿವ ಅಂತ ಹೇಳ್ತೀರಾ ಅಂತ ಹೇಳಿದವನು ಅಲ್ಲಿ ಕುತ್ಕೊಂಡು ಹಿಂಗ್ ಮಾಡ್ ಹೋಗ್ಬೇಕಾಗಿತ್ತಲ್ವ ಒನ್ ಮತ್ತೊಂದು ಲ್ಯಾಪ್ಟಾಪ್ ಅಲ್ಲಿ ಹುಡುಕ್ತಾ ಇದ್ದೇನೆ ದೇವ್ ಅಂದ್ರೆ ಹಂಗೆ ಅಂತ ಅನ್ಸುತ್ತೆ ಅದಿಲ್ಲ ಇದಿಲ್ಲ ಅದೆಲ್ಲ ನಂಬಿಕೆ ಅಂತ ನಾವು ತಾಯಿ ತಗೀತ ಕಟ್ಕೊಂಡೆಲ್ಲ ಮಾಡ್ತಾ ಇರ್ತೀವಿ ಸೊ ಇಲ್ಲ ಅಂತ ಖಂಡಿತವಾಗಿ ಹೇಳಕ್ ಆಗಲ್ಲ ಬಟ್ ನನಗ್ ಸದ್ಯಕ್ಕೆ ನೆಕ್ಸ್ಟ್ ಎಲ್ಲರೂ ದೆವ್ವ ಸಿಗೋವರೆಗೂ ನನ್ನ ಮಟ್ಟಿಗೆ ದೆವ್ವ ಇಲ್ಲ ಬಟ್ ಗೋಸ್ಟ್ ಮೂವಿ ಅಂತ ಖಂಡಿತ ಇದೆ ಸ ಅದೇ ಸರ್ ಹೇಳುದಲ್ಲ ಅಂದ್ರೆ ಬೇರೆ ಬೇರೆ ವಿಚಾರಗಳು ಓದ್ತಾ ಇದು ಮಾಡ್ತಾ ಇರ್ಬೇಕಾದ್ರೆ ನೆಗೆಟಿವ್ ಅನ್ನೋದೇ ಇಲ್ಲ ಅಂತ ಅನ್ಸಕ್ ಶುರುವಾಯ್ತು ಅಂದ್ರೆ ಪ್ರಪಂಚದಲ್ಲಿ ಸುಳ್ಳು ಅನ್ನೋದಿಲ್ಲ ಸುಳ್ಳೆಲ್ಲವೂ ನಮ್ಮ ಕಲ್ಪನೆ ಇರೋದೆಲ್ಲವೂ ಸತ್ಯ ಮಾತ್ರ ಫಾರ್ ಎಕ್ಸಾಂಪಲ್ ಕತ್ಲಾಯ್ತು ಸೂರ್ಯ ಮುಳುಗ್ದ ಅಂತೀವಿ ಸೂರ್ಯ ಮುಳುಗ್ತಾನೆ ಸೂರ್ಯ ಐತ ಇರ್ತಾನಲ್ವ ನಮ್ಗೆ ನಮ್ಮ ಭೂಮಿಯ ಆ ಭಾಗಕ್ಕೆ ಸೂರ್ಯ ಕಾಣಿಸಲ್ಲ ಅದ್ರ ಅರ್ಥ ಸೂರ್ಯ ಇಲ್ಲ ಅನ್ನೋದಲ್ಲ ಸೂರ್ಯ ಇದ್ದೇ ಇದ್ದಾನೆ ಅದು ಸತ್ಯ ಕೂಡ ಉಳಿದಿದೆಲ್ಲವೂ ನಮ್ಮ ಕಲ್ಪನೆಗಳು ಸುಳ್ಳು ಕೆಟ್ಟದ್ದು ಅಂತ ನಾವು ಯಾವ್ದಂಗ್ ಹೇಳ್ತಿದ್ದೀವೋ ಅದೆಲ್ಲ ಒಬ್ರಿಗೆ ಕೆಟ್ಟದ್ದು ರಾಬಿನ್ ಹುಡ್ ಸ್ಟೋರಿಗಳನ್ನು ತಗೊಂಡ್ರೆ ಅವನು ತುಂಬಾ ಜನಕ್ಕೆ ಉಪಕಾರ ಮಾಡೋನಾಗಿರ್ತಾನೆ ಬಟ್ ಕಾನೂನು ದೃಷ್ಟಿಯಲ್ಲಿ ನೋಡಿದ್ರೆ ಅವನು ಕೆಟ್ಟವನಾಗಿರ್ತಾನೆ ಹಾಗೆ ಎಲ್ಲವೂ ಹಾಗೆ ಅಲ್ವಾ ಎಕ್ಸಾಕ್ಟ್ಲಿ ಓಕೆ ನಾವು ಕಾನೂನಿನಲ್ಲಿ ಏನೇನಿದೆಯೋ ಅದಕ್ಕೆ ವಿರುದ್ಧವಾಗಿ ಅಷ್ಟೇ ಅದು ತಪ್ಪು ಅಂತ ಅಲ್ವಾ ಕೆಲವೆಲ್ಲ ತಪ್ಪುಗಳು ತಪ್ಪಲ್ಲ ಅವರವರ ಮಟ್ಟಕ್ಕೆ ಹಾಗೆ ಹಂಗೆ ಸೊ ಇದನ್ನ ಹೇಗೆ ಹೇಳಬೇಕು ಅದರ ಜೊತೆಗೆ ಸ್ವಲ್ಪ ಇತ್ತೀಚೆಗೆ ಅಂತೆಲ್ಲ ಹೋಗೋರು ಜಾಸ್ತಿ ಆಗಿದ್ದಾರೆ ಫಿಲಾಸಫಿ ಮಾತಾಡೋರು ನನಗೆ ಅರ್ಥ ಆದ ಏನು ಇದ್ರಲ್ಲಿ ಹೇಳಿದೆ ಅದು ಗಮನಿಸಿದ್ರೆ ಇಲ್ವ ಗೊತ್ತಿಲ್ಲ ಅಂದ್ರೆ ನಾನು ಯಾಕೆ ಈ ರೀತಿಯಲ್ಲಿ ಕತೆ ಹೇಳಿದೆ ಅನ್ನೋದಕ್ಕೆ ಫಸ್ಟ್ ಮೇಡಮ್ ಕ್ಯಾರೆಕ್ಟರ್ ಅಲ್ಲಿ ಬರುತ್ತೆ ಏನೋ ಹುಡ್ಕೊಂಡು ಹೋಗ್ತಾ ಇದಾರೆ ನಾವೆಲ್ಲ ನಾರ್ಮಲ್ ಏನ್ ಹೇಳ್ತಾರೆ ಪ್ರೆಸೆಂಟ್ ಅಲ್ಲಿ ಇರಬೇಕು ಧ್ಯಾನದಲ್ಲೆಲ್ಲ ಹೇಳ್ತಾರಲ್ಲ ಅಲ್ಲಿ ಇರಬೇಕು ಆ ಕ್ಷಣದಲ್ಲಿ ಇರಬೇಕು ಅಂತ ನಾವು ಇವರು ಆ ಕ್ಷಣದಲ್ಲಿ ಇರ್ಲಿಲ್ಲ ಅಂದ್ರೆ ಆ ಕ್ಷಣದಲ್ಲಿ ಇದ್ರು ಏನನ್ನೋ ಹುಟ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ ಅವರ ವೇಲು ಜಾಗ ಹೋಗಿದ್ದೆ ಗೊತ್ತಿಲ್ಲ ನಾವು ತುಂಬಾ ಜನ ಹಂಗೆ ಮಾಡ್ತೀವಿ ಅನ್ಸುತ್ತೆ ಯಾವ್ದನ್ನೋ ಫೋಕಸ್ ಮಾಡ್ತಿದ್ದೀವಿ ಅನ್ಕೊಂಡು ನಮ್ಮ ಸುತ್ತಮುತ್ತ ನಡೆಯೋದನ್ನೇ ನಾವು ಮರೆತು ಹೋಗ್ತೀವಿ ಅಹ್ ಫೋಕಸ್ ಮಾಡಲ್ವೇನೋ ಅಂತ ಆ ದೃಷ್ಟಿಯಲ್ಲಿ ಹೋದೆ ಹಾಗೆ ಅಲ್ಲಿ ಒಂದು ಬಾಟ್ಲ್ ಸೌಂಡ್ ಬಾಟ್ಲ್ ಸೌಂಡ್ ಆಗ್ತಾ ಇತ್ತು ಎಲ್ಲೂ ನಾನು ದೆವ್ವ ಇದೆ ಅಂತ ತೋರ್ಸ ಇಲ್ಲ ಎಲ್ಲವೂ ಈ ಪಾತ್ರದ ಕಲ್ಪನೆ ಆಗಿತ್ತು ವಾಸ್ತವದಲ್ಲಿ ಏನು ಇರಲಿಲ್ಲ ಅವರೇ ಎಲ್ಲವನ್ನ ಕಲ್ಪಿಸ್ಕೊಳ್ತಾ ಹೋಗಿತ್ತು ಸೊ ಆ ಬಾಟ್ಲು ಮನಸ್ಸಿದ್ದ ಹಾಗೆ ಮನಸ್ಸು ಸೈಲೆಂಟ್ ಆಗಿದ್ರೆ ಓಕೆ ಸುಮ್ನೆ ಮನಸ್ಸು ಓಲಾಡ್ತಾ ಇತ್ತು ಅಂದ್ರೆ ಬೇಡದಿರೋ ವಿಚಾರಗಳು ಬರುತ್ತೆ ಸೊ ಹಂಗೆ ಅವ್ರಿಗೆ ಭಯ ಆಯ್ತು ಯಾವುದೋ ಒಂದು ದೆವ್ವ ಇದೆ ಅಂತ ಇನ್ನೊಂದು ಮತ್ತೊಂದು ತಿರುಗಿ ನೋಡೋದಿ ಈ ಕಾನ್ಸೆಪ್ಟ್ ಅಲ್ಲಿ ಆದ್ರೆ ಈ ರೀತಿಯಾಗಿ ಇದನ್ನ ಹೇಳ್ಕೊಂಡು ಹೋಗ್ಬೇಕು ಅನ್ನೋದು ಮಾಡಿ ಒಪ್ಸಿತ್ತು ಅಂತ ಹಿಂಗೆ ಹೇಳಿದ್ದೆ ಆ ಶೂಟಿಂಗ್ ಮಾಡೋ ಟೈಮಲ್ಲಿ ಅಲ್ಲಿ ಇಲ್ಲಿ ಫ್ರೀ ಇದ್ದಾಗ ಏನ್ ದೇಶ್ ಬೇರೆ ಕತೆ ಮಾಡ್ಕೊಂಡಿದ್ರ ಹಂಗೆ ಹಿಂಗೆ ಏನಾದ್ರು ಕೇಳದಿರ್ತಾರಲ್ಲ ಹಾಗೆ ಕೇಳಿದಾಗ ಇಲ್ಲ ಈ ತರದೊಂದೆ ಒಂದು ಏಳೆಂಟು ಕತೆಗಳೇನೋ ಹೇಳಿದ್ದೆ ಅವಾಗ ಇದು ಚೆನ್ನಾಗಿದೆ ಥ್ರಿಲ್ಲರ್ ಸೈಕಲಾಜಿಕಲ್ ಇದು ಮಾಡೋಣ ಅಂತ ಕೇಳಿದ್ರು ಆಯ್ತು ಒಂದೇ ಒಂದು ವರ್ಷ ತಗೊಂಡೆ ಅವ್ರಿಗೆ ಒಂದು ವರ್ಷದಿಂದ ಹೇಳಿದ್ದೆ ಕಾನ್ಸೆಪ್ಟ್ನ ಬಟ್ ನಾನು ಯಾಕೋ ಮನ್ಸ್ ಮಾಡಿರ್ಲಿಲ್ಲ ಲೇಟ್ ಮಾಡಿ ಒಂದು ವರ್ಷ ಆದ್ಮೇಲೆ ಮಾಡಿದೆ ಯಾವ ಸರ್ ಹಾ ಅದೇ ದಿವಂಗತ ಅಂದ್ರೆ ಇಲ್ಲದೆ ಇರೋದು ಅಂತಲ್ವಾ ಸರ್ ಸರ್ ಹಾ ಅದೇ ದೇವ್ವ ಇಲ್ಲ ದಿವಂಗತ ಅಂದ್ರೆ ಇಲ್ಲದೆ ಇರೋದನ್ನ ದಿವಂಗತ ಈಗ ನಾನು ಇಲ್ಲ ಅಂದ್ರೆ ನಾನ್ ದಿವಂಗತ ಅಂತ ಸೊ ದಿವಂಗತ ದೇವ ಅಂದ್ರೆ ಇಲ್ಲದೆ ಇರೋ ದೇವ್ವಾ ಅಂತ ಅದೇ ಅಲ್ಲ ಅದೇ ಸರ್ ನನ್ನ ದೃಷ್ಟಿಯಲ್ಲಿ ದೆವ್ವ ದಿವಂಗತ ದೆವ್ವ ಅಂದ್ರೆ ಇಲ್ಲದೆ ಇರೋ ದೆವ್ವ ಅಂತ ಆ ಅರ್ಥದಲ್ಲಿ ನಾನು ಅದನ್ನ ಹೆಲ್ಪನೆ ಮಾಡ್ ಸರ್ ನಾನು ಅದೇ ಹೇಳ್ತಾ ಇರೋದು ಇದ್ದು ಇಲ್ಲದೆ ಇರೋದಲ್ವಾ ಇಲ್ಲದೆ ಇರೋದನ್ನ ನಾವು ದಿವಂಗತ ಅಂತ ಹೇಳೋದು ಅದಂದ್ರೆ ನಾನು ಹಂಗೆ ಹೇಳದೆ ಅಷ್ಟೇ ದೆವ್ವ ಅನ್ನೋದು ಇಲ್ಲ ಅಂತ ದಿವಂಗತ ಏನ್ ಸರ್ ಹ ಹೌದು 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 ಅದೇ ನಾನು ಹೇಳಿದ್ದೆ ಮನಸ್ಸು ಅಂತ ಹೇಳಿದ್ದು ಅದು ಮನಸ್ಸು ಅಳ್ಳಾಡ್ತಾ ಇದ್ರೆ ಅಂದ್ರೆ ಸ್ವಾಸ್ಥ್ಯವಾಗಿ ಇಲ್ಲದೇ ಇದ್ರೆ ವಿಚಲಿತವಾಗಿದ್ದಾಗ ಮನಸ್ಸಲ್ಲಿ ಬೇರೆ ಬೇರೆ ಕಲ್ಪನೆ ಹುಟ್ಟುತ್ತೆ ಅಂತ ಸಿಂಬಾಲಿಕಲಿ ಹಂಗೆ ಹೇಳಿದ್ದು ಬಾಟ್ಲು ಗಾಳಿಗೆ ಅಲ್ಲಾಡ್ಬೋದಲ್ಲ ಸರ್ ಹಾ ಅದು ಪಾಲು ಯಾರು ಇರೋ ಮನೆ ಒಂದು ಹಂತಕ್ಕೆ ಬಾಳು ಬಿದ್ದ ಮನೆ ಅಲ್ಲಿ ಯಾವ್ದೊ ನೇತಾಕಿರೋ ಬಾಟ್ಲು ಜಾತ್ ಇಲ್ಲ ನನಗ್ ಈಗ ಕೆಲವರು ಈಗ ಬಂದಿದೀರಿ ಇನ್ನೊಂದು ಶೋ ಹಾಕ್ತೀವಿ ಅದಕ್ಕೆ ಸೊ ಈಗ ಒಂದು ಊಟ ಮಾಡ್ಕೊಂಡು ಹಾಕೊಳ್ಳೋದು ಅಥವಾ ಹಾಕಿರೋದು ಉಳಿದ್ರು ಊಟ ಮಾಡೋದು ಹಿಂಗೆ ಅಂತ ತಮಾಷೆ ಆಗಿತ್ತು

ಬೇಕಲ್ಲ ಖಂಡಿತ ನಮಗೂ ಅಷ್ಟೇ ಸಿ ಸುಮಾರು ವರ್ಷಗಳಿಂದ ಸೀರಿಯಲ್ ಡೈರೆಕ್ಟ್ ಮಾಡ್ಕೊಂಡ್ ಬರ್ತಾ ಇದೀನಿ ಈ ನನಗೂ ತರದೂ ಹೇರಿ ಕ್ಯಾಮರಾ ನಾವು ಯೂಸ್ ಮಾಡಿದ್ವಿ ಅಲ್ಲಿ ಒಂದು ಅನುಭವನೂ ಆಯ್ತು ನಮ್ಗೆ ಸರ್ ಹೋಗಿ ಕ್ಯಾಮ್ರಾ ಚೆಕ್ ಮಾಡ್ಕೊಂಡು ಎಲ್ಲ ಬಂದ್ರು ನೋಡಿದ್ವಿ ಎಲ್ಲ ಓಕೆ ಅಂತ ಆಯ್ತು ಶೂಟಿಂಗ್ ಬಂದಿದ್ದ ಕ್ಯಾಮ್ರಾ ಬದಲಾಗಬೇಕು ಅದು ನಮಗೆ ಅಲ್ಲಿ ಗೊತ್ತಾಗಿಲ್ಲ ಸರ್ ಡಿ ಐ ಮಾಡೋವಾಗ ಹೇಳಿದ್ರು ಸರ್ ಒಂದ್ ಸ್ವಲ್ಪ ಗ್ರೇನ್ಸ್ ಬಂದಿದೆ ಲೈಟಿಂಗ್ ಇಂದ ಅದು ಕ್ಯಾಮ್ರಾದಲ್ಲಿ ಏನೋ ಒಂದು ಸಣ್ಣ ಪ್ರಾಬ್ಲಮ್ ಇದೆ ಅಂತ ಸೊ ಇದಲ್ಲೊಂದು ಎಕ್ಸ್ಪೀರಿಯನ್ಸ್ ಸೊ ಚಿಕ್ಕದಾಗಿ ಒಂದು ತಂಡ ಕಟ್ಕೊಂಡಿದೀವಿ ನೋಡೋಣ ಹೋಗ್ತಾ ಹೋಗ್ತಾ ಯಾವುದಕ್ಕೆ ಅಂದ್ರೆ ಅದಕ್ಕೆ ಪೂರಕವಾಗಿ ಏನೇನೆಲ್ಲ ಆಗ್ಬೇಕು ಮಾಡೋಣ ಹಿಂದೆಯೂ ಅನುರಂಜನ್ ಅವ್ರದೇ ಕೈವಾಡ ಅವರು ಎಡಿಟರ್ ಕೂಡ ಒಳ್ಳೆಯ ಲಿರಿಸಿಸ್ಟು ಕೂಡ ಅವರೇ ಮಾಡಿರೋದು ಹಾಗೆ ಸುಮಾರು ಈ ಟೈಟಲ್ಸ್ ಅದಿದೆಲ್ಲ ಅವರೇ ಮಾಡಿಕೊಟ್ಟಿರೋದು ಅಂಡ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೇಮಂತ್ ಅವರು ಕೂಡ ಸಿನಿಮಾಗಳಿಗೂ ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಬೇರೆ ಶಾರ್ಟ್ ಮೂವಿಗಳಿಗೂ ಮ್ಯೂಸಿಕ್ ಮಾಡಿದ್ದಾರೆ ಅರ್ಜುನ ಸನ್ಯಾಸಿ ಅಂತ ಸಿನಿಮಾ ಬಂದಿತ್ತಲ್ಲ ಅದಕ್ಕೆ ಹೇಮಂತ್ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದು ಅನುರಂಜನ್ ಅವರೇ ಲಿರಿಸಿಸ್ಟ್ ಕೂಡ ಅದಕ್ಕೆ ಅಂಡ್ ಎಡಿಟರ್ ಕೂಡ Thank you.